ದಿನೇ ದಿನೇ ರಂಗೇರ್ತಾ ಇದೆ ಕಲಬುರಗಿ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಾವು. ಕಾಂಗ್ರೆಸ್ ಅಭ್ಯರ್ಥಿ Radhakrishna Doddamani ಮಿಂಚಿನ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಕಲಬುರಗಿ ಲೋಕಸಭಾ ಅಖಾಡ ದಿನೇ ದಿನೇ ರಂಗೇರ್ತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿ Radhakrishna Doddamani ಭರ್ಜರಿ ಮತಬೇಟೆ ನಡೆಸ್ತಾ ಇದ್ದಾರೆ. ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಭರ್ಜರಿ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಸೋಂತ ಗ್ರಾಮದಲ್ಲಿ ರಾಧಾಕೃಷ್ಣ ಅವರಿಗೆ ಅದ್ಧೂರಿ ಸ್ವಾಗತ ಸಿಕ್ಕಿದೆ. ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಿದ್ದಾರೆ. ಬೃಹತ್ ಸಮಾವೇಶ ಕೂಡ ಆಯೋಜನೆ ಮಾಡಿದ್ರು. ಬಸವೇಶ್ವರ ಪುತ್ಥಳಿ, ಬಾಬು ಜಗಜೀವನ್ ರಾವ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿದ್ದಾರೆ. ಮಹಿಳೆಯರಿಗೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಕಾರ್ಡ್ಗಳನ್ನ ವಿತರಿಸಿ ಪ್ರಚಾರವನ್ನ ಮಾಡಿದ್ದಾರೆ. ನೋಡಿ, 5 ಗ್ಯಾರಂಟಿಗಳ ಕಾರ್ಡ್ಗಳನ್ನ ವಿತರಿಸಿದ್ದಾರೆ. ಜನರಿಗೆ ಅದನ್ನು ಹಂಚ್ತಾ ಇದ್ದಾರೆ. ನಮಗೆ ಓಟು ಮಾಡಬೇಕು ಅಂತ ಕೇಳ್ಕೊಳ್ತಿದ್ದಾರೆ. ಮೆರವಣಿಗೆ ನಡೆಸಿದ್ರು. ಅದ್ಧೂರಿಯಾದಂತಹ ಸ್ವಾಗತವನ್ನ ಸೋಂತ ಗ್ರಾಮಸ್ಥರು ಕೋರಿದ್ರು. ಆಮೇಲೆ ಸಮಾವೇಶ ಮಾಡಿದ್ದಾರೆ.
ದಯವಿಟ್ಟು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ತದನಂತರ ಅವರ ಪ್ರತಿಮೆಗೆ ಕೂಡ ಮಾಲಾರ್ಪಣೆ ಮಾಡಲಿದ್ದಾರೆ. ಗೌರವ ಸಲ್ಲಿಸ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ.
ಹೇಳಕ್ಕೋಸ್ಕರ ಬಂದಿದ್ದೀವಿ ನಾವು. ಮತ್ತೆ ನೀವೆಲ್ಲ ನಮಗೆ ಆಶೀರ್ವಾದ ಮಾಡ್ತೀರ ಅಂತ ಹೇಳಿ ಈ ಎಲೆಕ್ಷನ್ಗೋಸ್ಕರ ನಮ್ಮ ಆಶೀರ್ವಾದ ಪಡೆಯೋಣ ಅಂತ ಬಂದಿದ್ದೀವಿ. ಈಗ ನಮ್ಮ ಸರ್ಕಾರದ ಸ್ಕೀಮ್ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ, ಸವಲತ್ತು ಕೊಟ್ಟಿದೆ ಗೌರ್ಮೆಂಟ್, ತಾವೆಲ್ಲ ಅದಕ್ಕೆ ಉಪಯೋಗ ಆಗ್ತಾ ಇದೆ ನಿಮ್ಗೆಲ್ಲರಿಗೂ. ಅದ್ರ ಬಗ್ಗೆ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳ್ತಾರೆ. ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ. ನಮ್ಮ ಕಲಬುರಗಿ ಮತಕ್ಷೇತ್ರ ಬಹಳ ಮುಖ್ಯವಾದ ಕ್ಷೇತ್ರ ನಮ್ಮ ದೇಶದಲ್ಲಿ. ಈ ದೇಶದ ಗಮನ ಸೆಳೆದಿದೆ ಯಾವುದು ನಮ್ಮ ಕಲಬುರಗಿ ಮತಕ್ಷೇತ್ರ. ತಾವೆಲ್ಲರೂ ನಾವು ಕಾಂಗ್ರೆಸ್ ಅಭ್ಯರ್ಥಿ ನನ್ನನ್ನು ನಾವೆಲ್ಲರೂ ವೋಟ್ ಹಾಕೋದ್ರ ಮುಖಾಂತರ ತಾವು ಆಶೀರ್ವಾದ ಮಾಡಿ ನಾವು ದಿಲ್ಲಿ ಕಳಿಸಿದರೆ ನಮ್ಮ ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಟ್ಟಾಗ್ತದೆ. ನಾವು ನಮಗೆ ಅತ್ಯಂತ ಪ್ರಚಂಡ ಬಂದಿಂದ ಎಲೆಕ್ಟ್ ಮಾಡಿ ಕಳಿಸಿದಂತ ನಂಬಿಕೆಯಿಂದ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ನಾವು ಬಂದಿರೋದು ಇಲ್ಲಿ ಲೋಕಸಭೆ ಚುನಾವಣೆಗೋಸ್ಕರ ನಮ್ಮ ಮತ ಕೇಳೋಕ್ಕೋಸ್ಕರ ಬಂದಿದ್ದೀವಿ ನಾವು. ಮತ್ತೆ ನೀವೆಲ್ಲ ನಮಗೆ ಆಶೀರ್ವಾದ ಮಾಡ್ತೀರ ಅಂತ ಹೇಳಿ ಈ ಎಲೆಕ್ಷನ್ಗೋಸ್ಕರ ನಮ್ಮ ಆಶೀರ್ವಾದ ಪಡೆಯೋಣ ಅಂತ ಬಂದಿದ್ದೀವಿ. ಈಗ ನಮ್ಮ ಸರ್ಕಾರದ ಸ್ಕೀಮ್ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ, ಸವಲತ್ತು ಕೊಟ್ಟಿದ್ದಾರೆ ಗೌರ್ಮೆಂಟ್, ತಾವೆಲ್ಲ ಅದಕ್ಕೆ ಉಪಯೋಗ ಆಗ್ತಾ ಇದೆ ನಿಮ್ಗೆಲ್ಲರಿಗೂ. ಅದ್ರ ಬಗ್ಗೆ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳ್ತಾರೆ. ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ. ನಮ್ಮ ಕಲಬುರಗಿ ಮತಕ್ಷೇತ್ರ ಬಹಳ ಮುಖ್ಯವಾದ ಕ್ಷೇತ್ರ ನಮ್ಮ ದೇಶದಲ್ಲಿ. ಈ ದೇಶದ ಗಮನ ಸೆಳೆದಿದೆ ಯಾವುದು ನಮ್ಮ ಕಲಬುರಗಿ ಮತಕ್ಷೇತ್ರ. ತಾವೆಲ್ಲರೂ ನಾವು ಕಾಂಗ್ರೆಸ್ ಅಭ್ಯರ್ಥಿ ನನ್ನನ್ನು ನಾವೆಲ್ಲರೂ ವೋಟ್ ಹಾಕೋದ್ರ ಮುಖಾಂತರ ತಾವು ಆಶೀರ್ವಾದ ಮಾಡಿ ನಾವು ದಿಲ್ಲಿ ಕಳಿಸಿದರೆ ನಮ್ಮ ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಟ್ಟಾಗ್ತದೆ. ನಾವು ನಮ್ಗೆ.
ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಂತ ಗಣಪತ್ರ ದೊಡ್ಡ ಕೂಡ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಂತ ಗಣಪತ್ರ ದೊಡ್ಡ ಕೂಡ.
ಪಾಟೀಲ್ ಅಂತಂದ್ರ.
ಲೋಕಸಭೆಯ ಚುನಾವಣೆ Radhakrishna Doddamani ಯವರು ಲೋಕಸಭೆಯ ಅಭ್ಯರ್ಥಿಗಳು, ಅವರಿಗೆ ನಾನು ಗ್ರಾಮದ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಸನ್ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು ಹಾಗೂ ಕಲಬುರಗಿ ಜಿಲ್ಲೆಗೆ ಜಯದೇವ ಆಸ್ಪತ್ರೆಯನ್ನು ತಂದಂತ ರೂವಾರಿ.